ಭಾರತದಾದ್ಯಂತ ಗವರ್ನಮೆಂಟ್ನ ಹೊಸ ಲೇಬರ್ ಲಾಸ್ ವಿರುದ್ಧ ಪ್ರೊಟೆಸ್ಟ್ ನಡೀತಿದೆ. ಆದರೆ ಯಾಕೆ? ನೀವು ಎಂಪ್ಲಾಯ್ ಆಗಿರಲಿ ಅಥವಾ ಬಿಸ್ನೆಸ್ ಮ್ಯಾನ್, ಈ ರೂಲ್ಸ್ ನಿಮ್ಮ ಲೈಫ್ಗೆ ತುಂಬಾನೇ ಇಂಪಾರ್ಟೆಂಟ್. No discrimination. ಇನ್ಮುಂದೆ ಕೆಲಸ ಮತ್ತು ಸಂಬಳದಲ್ಲಿ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇರಲ್ಲ. ಮಹಿಳೆಯರಿಗೂ ಸಮಾನ ಕೆಲಸಕ್ಕೆ ಸಮಾನ ಸಂಬಳ ಸಿಗಲೇಬೇಕು. ವಾರಕ್ಕೆ 48 ಅವರ್ಸ್ ಜಾಸ್ತಿ ಕೆಲಸ ಮಾಡಿದ್ರೆ ಕಂಪನಿ ನಿಮಗೆ ಡಬಲ್ ಸಂಬಳ ಕೊಡಬೇಕು. ಹಾಗೆ ಸಂಬಳ ಟೈಮ್ಗೆ ಹಾಕೋದು ಕಡ್ಡಾಯ. ಗ್ರಾಚ್ಯುಟಿ. ಗ್ರಾಚ್ಯುಟಿ ಪಡೆಯೋಕೆ ಇನ್ಮುಂದೆ 5 ವರ್ಷ ಕಾಯಬೇಕಿಲ್ಲ. ಫಿಕ್ಸ್ಡ್ ಟರ್ಮ್ ಎಂಪ್ಲಾಯೀಸ್ಗೆ ಈಗ ಒಂದೇ ವರ್ಷಕ್ಕೆ ಗ್ರಾಚ್ಯುಟಿ ಸಿಗುತ್ತೆ. ನಿಮ್ಮ ಅಲೋವೆನ್ಸಸ್ 50% ಗಿಂತ ಜಾಸ್ತಿ ಇರೋ ಹಾಗಿಲ್ಲ. ಅಂದ್ರೆ ನಿಮ್ಮ ಬೇಸಿಕ್ ಸ್ಯಾಲರಿ ಇನ್ಮುಂದೆ ಜಾಸ್ತಿ ಆಗುತ್ತೆ. ಕೇಳೋಕೆ ಚೆನ್ನಾಗಿದೆ ಅಲ್ವಾ? ಆದ್ರೆ ಜನ ಯಾಕೆ ವಿರೋಧ ಮಾಡ್ತಿದ್ದಾರೆ? ಇದಕ್ಕೆ ಮೂರು ಕಾರಣಗಳಿವೆ. Job security. ಮೊದಲು 100 ಜನಕ್ಕಿಂತ ಕಮ್ಮಿ ಇರೋ ಕಂಪನಿಯಲ್ಲಿ ಮಾತ್ರ ಪರ್ಮಿಷನ್ ಇಲ್ಲದೆ ಕೆಲಸದಿಂದ ತೆಗಿಬೋದಿತ್ತು. ಈಗ ಆ ಲಿಮಿಟ್ ಮೂರು ಜನಕ್ಕೆ ಏರಿಸಿದ್ದರು. ಸೊ ಲೇ ಆಫ್ ಮಾಡೋದು ಕಂಪನಿಗಳಿಗೆ ಈಗ easy. Long shift. Long shift. ವಾರಕ್ಕೆ 48 ಅವರ್ಸ್ ರೂಲ್ ಇದ್ರೂ ಕೂಡ ದಿನಕ್ಕೆ 12 ಗಂಟೆ ಕೆಲಸ ಮಾಡಿಸ್ಕೋಬಹುದು. ಇದರಿಂದ ಫ್ಯಾಮಿಲಿ ಲೈಫ್ ಹಾಳಾಗುತ್ತೆ ಅನ್ನೋ ಭಯ ಇದೆ. No strike. No strikes. Strike ಮಾಡೋ ರೂಲ್ಸ್ ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಯೂನಿಯನ್ ಲೀಡರ್ಸ್ ಪ್ರಕಾರ ಈ ರೂಲ್ಸ್ ಎಂಪ್ಲಾಯೀಸ್ಗಿಂತ ಕಂಪನಿಗಳಿಗೆ ಜಾಸ್ತಿ ಲಾಭ ಕೊಡುತ್ತೆ. ನಿಮಗೇನನ್ಸುತ್ತೆ? ಈ ಹೊಸ ರೂಲ್ಸ್ ಸರಿಯಾ ಅಥವಾ ತಪ್ಪಾ? ಕಾಮೆಂಟ್ ಮಾಡಿ ತಿಳಿಸಿ.